ಸುಂದರ ಮಡಿ ನದಿ ತೀರದ ಪ್ರಶಾಂತ ಪರಿಸರದಲ್ಲಿರುವ ಈ ಪುಣ್ಯ ಕ್ಷೇತ್ರ ಶ್ರೀ ಗಣಪತಿ ಹಾಗೂ ಸಪರಿವಾರ ಶ್ರೀ ದುರ್ಗಾ ಪರಮೇಶ್ವರಿ ಸಹಿತ ಶ್ರೀ ನಾಗಬ್ರಹ್ಮಲಿಂಗೇಶ್ವರ ದೇವರ ಸನ್ನಿಧಿ ಪುಣ್ಚೂರು. ಇಲ್ಲಿರುವ ದೇವರುಗಳೆಂದರೆ ನಾಗದೇವರು, ಬ್ರಹ್ಮಲಿಂಗೇಶ್ವರ, ವನದುರ್ಗಾ ಪರಮೇಶ್ವರಿ, ಗಣಪತಿ ಹಾಗೂ ದೈವಗಳಾದ ರಕ್ತೇಶ್ವರಿ, ಕ್ಷೇತ್ರಪಾಲ, ಬೊಬ್ಬರ್ಯ, ನಂದಿಕೋಣ. ಎಲ್ಲ ಭಕ್ತಾದಿಗಳ ಸಹಕಾರದೊಂದಿಗೆ ಈ ದೇವಾಲಯಗಳು ಇತ್ತೀಚೆಗೆ ಶಿಲಾಮಯಗೊಂಡು ನೋಡಲು ಕಣ್ಮನ ಸೆಳೆಯುತ್ತಿದೆ. ಇಲ್ಲಿ ದಿನಂಪ್ರತಿ ದೈನಂದಿನ ಪೂಜೆ ನಡೆಯುತ್ತಾ ಬಂದಿದೆ. ಇಲ್ಲಿ ಪ್ರತಿ ಸಂಕ್ರಾಂತಿಗೆ ಬ್ರಹ್ಮನಿಗೆ ಏಕಾದಶ ರುದ್ರಾಭಿಷೇಕ, ನಾಗದೇವರಿಗೆ ಪವಮಾನ ಸೂಕ್ತ ಪಾರಾಯಣ, ದುರ್ಗಾ ಪರಮೇಶ್ವರಿ ಅಮ್ಮನವರಿಗೆ ಹಾಲು ಪರಮಾನ್ನ ನೈವೇದ್ಯ ನಡೆಯುತ್ತಾ ಬಂದಿದೆ. ಪ್ರತಿ ಚೌತಿ ದಿನದಂದು ಗಣಪತಿ ಸನ್ನಿಧಿಯಲ್ಲಿ ಒಂದು ಕಾಯಿ ಗಣಹೋಮ ನಡೆಯುತ್ತಿದೆ. ಪ್ರತಿ ಹುಣ್ಣಿಮೆಯ ದಿನ ವನದುರ್ಗಾ ಸನ್ನಿಧಿಯಲ್ಲಿ ಚಂಡಿಕಾ ಪಾರಾಯಣ ನಡೆಯುತ್ತಿದೆ. ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಏಕಾದಶ ರುದ್ರ ನಡೆಯುತ್ತಾ ಇದೆ. ಪ್ರತಿ ವರ್ಷ ಕಿರುಷಷ್ಠಿ ದಿನದಂದು ವರ್ಧಂತ್ಯುತ್ಸವ ಈ ಸನ್ನಿಧಿಯಲ್ಲಿ ನಡೆಯುತ್ತದೆ. ಆ ದಿನದಂದು ಈ ಸನ್ನಿಧಿಯಲ್ಲಿ ಪಂಚವಿಂಶತಿ ಕಲಶ ಮತ್ತು ಹೋಮ, ರುದ್ರಾಭಿಷೇಕ, ನವಕ ಪ್ರಧಾನ ಕಲಶ, ದುರ್ಗಾ ಹೋಮ, ವಿಷ್ಣು ಸನ್ನಿಧಿಯಲ್ಲಿ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಪೂಜೆ, ದರ್ಶನ ಸೇವೆ, ತುಲಾಭಾರ ಸೇವೆ, ರಾತ್ರಿ ಬ್ರಹ್ಮಮಂಡಲ ಸೇವೆ ನಡೆಯುತ್ತಾ ಇದೆ. ಎಲ್ಲ ಭಕ್ತಾದಿಗಳಿಗೆ ಅನ್ನಪ್ರಸಾದ ಸೇವೆ ನಡೆಯುತ್ತಾ ಬಂದಿದೆ. ಈ ಕ್ಷೇತ್ರದ ಅರ್ಚಕರು ಶ್ರೀ ರಾಮಚಂದ್ರ ಭಟ್ ಪುಣ್ಚೂರು. ಈ ಮೇಲಿನ ಎಲ್ಲ ಧಾರ್ಮಿಕ ಕಾರ್ಯಗಳನ್ನು ವೇದಮೂರ್ತಿ ಶ್ರೀ ರಶಿಕೇಶ ಬಾಯರಿ ಬಾರ್ಕೂರು ಹಾಗೂ ವೇದಮೂರ್ತಿ ಶ್ರೀ ಪ್ರವೀಣ್ ಉಡುಪ ಕುಕ್ಕೆಹಳ್ಳಿ ಇವರ ನೇತೃತ್ವದಲ್ಲಿ ನಡೆಯುತ್ತಾ ಬಂದಿದೆ. ಅಪಾರ ಸಂಖ್ಯೆಯ ಭಕ್ತಾದಿಗಳನ್ನು ಸಲಹುತ್ತಾ ಬಂದಿರುವ ಈ ಪುಣ್ಯ ಸನ್ನಿಧಿ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಬಂದಿದೆ. ವಿವಾಹ ಸಂಬಂಧ ಹರಕೆ, ಸಂತಾನ ಸಂಬಂಧ ಹರಕೆ, ವ್ಯವಹಾರ ಉನ್ನತಿಗಾಗಿ ಹರಕೆ, ಸುಖ ಶಾಂತಿ ನೆಮ್ಮದಿಗಾಗಿ ಹರಕೆ ಹಾಗೂ ಆರೋಗ್ಯ ಭಾಗ್ಯಕ್ಕಾಗಿ ಭಕ್ತರು ಹರಕೆಗಳನ್ನು ಕೇಳಿಕೊಂಡು ಸಂಪನ್ನಗೊಂಡ ನಂತರ ಹರಕೆ ಸೇವೆಯನ್ನು ನೀಡುತ್ತಾ ಬಂದಿದ್ದಾರೆ. ಊರು ಪರವೂರು ದೇಶ ವಿದೇಶಗಳಿಂದಲೂ ಕೂಡ ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಬರುವುದು ಒಂದು ವಿಶೇಷ. ನಿರ್ಮಲ ಪರಿಸರದಲ್ಲಿ ಕುಳಿತುಕೊಂಡು ಧ್ಯಾನಿಸುವುದೇ ಇಲ್ಲಿನ ಒಂದು ವಿಶಿಷ್ಟ ಅನುಭವವನ್ನು ನೀಡುತ್ತದೆ.